ನಮೋ ಬ್ರಿಗೇಡ್ ವತಿಯಿಂದ ಕುಮಟಾ ತಾಲೂಕಿನ ಐಗಳಕುರ್ವೆ ಗ್ರಾಮದಲ್ಲಿ ಮೂರನೇ ಹಂತದ ಉಚಿತ ಆರೋಗ್ಯ ಶಿಬಿರ ನಡೆಯಿತು.
ನರೇಂದ್ರ ಮೋದಿಯವರು ಇನ್ನೊಮ್ಮೆ ಪ್ರಧಾನಿಯಾಗಬೇಕು ಎನ್ನುವ ಉದ್ದೇಶವನ್ನು ಇಟ್ಟುಕೊಂಡು ಪ್ರತಿ ವಾರ ಬೇರೆ ಬೇರೆ ಗ್ರಾಮಗಳಲ್ಲಿ ಈ ಶಿಬಿರ ನಡೆಯುತ್ತಿದ್ದು, ನಿರೀಕ್ಷೆಗೂ ಮೀರಿ ಗ್ರಾಮದ ಜನರು ಶಿಬಿರದ ಪ್ರಯೋಜನ ಪಡೆದುಕೊಳ್ಳುತ್ತಿದ್ದಾರೆ ಎಂದು ಆರೋಗ್ಯ ಶಿಬಿರದ ಸಂಚಾಲಕರಾದ ರವೀಶ್ ನಾಯ್ಕ್ ತಿಳಿಸಿದರು. ಡಾಕ್ಟರ್ ಪ್ರಕಾಶ್ ಭಟ್ ಅವರು ಮಾತನಾಡಿ, ನಮೋ ಬ್ರಿಗೇಡ್ ಈ ತರಹದ ಕಾರ್ಯಕ್ರಮ ಮಾಡುವುದರಿಂದ ಜನರ ಆರೋಗ್ಯದ ಜೊತೆಗೆ ದೇಶದ ಆರೋಗ್ಯವನ್ನು ಕಾಪಾಡುವಂತಾಗುತ್ತದೆ ಎಂದರು. ಸುಬ್ರಾಯ್ ಪಟ್ಗಾರ್, ಗಣಪತಿ ಪಟ್ಗಾರ್, ಸದಸ್ಯರಾದ ರಾಜೇಶ್ ಪಟ್ಗಾರ್ ಮಾತನಾಡಿ, ಮೋದಿಜಿಯವರ ಕಾರ್ಯ ದೇಶ ವಿದೇಶಗಳು ಮೆಚ್ಚಿರುವಾಗ ನಾವುಗಳು ಅವರ ಜೊತೆ ನಿಲ್ಲಬೇಕು ಎಂದರು. ಈ ಶಿಬಿರದಲ್ಲಿ ಕಣ್ಣಿನ ತಜ್ಞರಾದ ಡಾಕ್ಟರ್ ಮಲ್ಲಿಕಾರ್ಜುನ ಎಸ್, ಚರ್ಮರೋಗ ತಜ್ಞರಾದ ಡಾಕ್ಟರ್ ಸಂತೋಷಿ ನಾಯ್ಕ್ ಪಾಲ್ಗೊಂಡಿದ್ದರು. ಆಶಾ ಕಾರ್ಯಕರ್ತೆ ಶಾಲಿನಿ ಪಟ್ಗಾರ್ ಅವರನ್ನ ಸನ್ಮಾನಿಸಲಾಯಿತು.
ಲೋನ್ ಕೊಡ್ತಾ ಇದೆ. ಮೊದಲು ಬಡ್ಡಿ ದುಡ್ಡು ತಗೊಳ್ಬೇಕಾಯ್ತು ಯಾರ ಹತ್ರ ಆದ್ರೂ ಹೆಚ್ಚಿನ ಬಡ್ಡಿಯಲ್ಲಿ. ಬ್ಯಾಂಕ್ನವರೇ ಕೊಡ್ತಾರೆ. ನಿಮ್ಮ ಬಿಸ್ನೆಸ್ ಟ್ರಾನ್ಸಾಕ್ಷನ್ ಅಥವಾ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ನೋಡ್ಬಿಟ್ಟು ಕೊಡ್ತಾ ಇದ್ದಾರೆ. ಅದೇ ತರ ಬಹಳಷ್ಟು ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಆರೋಗ್ಯದಲ್ಲಿ ಆಯುಷ್ಮಾನ್ ಭಾರತ್ ಅಂತ ಮಾಡಿದ್ರು. ಹಾಗೆ ಇನ್ನು ರೋಡ್ ಕನೆಕ್ಟಿವಿಟಿ ಶುರುವಾಗಿದೆ. ಎಲ್ಲಾ ಕಡೆಗೂ ರೋಡ್ ಆಗ್ಬೇಕು ಅಂತ ಹೇಳಿ ಪ್ರತಿಯೊಂದು ಇದರಲ್ಲೂ ಇರೋದ್ರಿಂದ. ಮತ್ತೆ ಬಹಳ ಇಂಪಾರ್ಟೆಂಟ್ ಅಂತಂದ್ರೆ, 500 ವರ್ಷ ಹೋರಾಟ ಮಾಡಿದಂತ ರಾಮ ಮಂದಿರವನ್ನ ಯಾವ ಪ್ರಧಾನಿ ಆಗಲಿ, ಯಾವುದೇ ಯಾರತ್ರ ಆಗದ್ದು ಮೋದಿ ಮಾಡಿದ್ದಾರೆ.
ಸದಸ್ಯರಾದ ಗೌರೀಶ್ ನಾಯ್ಕ್ ಸ್ವಾಗತಿಸಿದರು. ಲಕ್ಷ್ಮೀಕಾಂತ್ ಮುಕ್ರಿ ನಿರೂಪಿಸಿದರು. ನಮೋ ಬ್ರಿಗೇಡ್ ಜಿಲ್ಲಾ ಸಂಚಾಲಕರಾದ ಅಣ್ಣಪ್ಪ ನಾಯ್ಕ್ ಹಾಗೂ ನಮೋ ಬ್ರಿಗೇಡ್ ತಾಲೂಕಾ ಸಂಚಾಲಕರಾದ ಸಂದೀಪ್ ಮಡಿವಾಳ್ ಮತ್ತು ಮಂಜುನಾಥ್ ಗೌಡ, ಹನುಮಂತ ಭಂಡಾರಿ ಇತರರು ಇದ್ದರು. Canara plus news, Kumta.